ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಕೇಂದ್ರೀಯ ಮೆಥೋಡಿಸ್ಟ್ ಚರ್ಚ್ ನೂತನ ಜಿಲ್ಲಾ ಮೇಲ್ವಿಚಾರಕರು ಆಗಮನಕ್ಕೆ ಶುಭ ಕೋರಿದ ಶಹಗಂಜ್ ಕ್ರೈಸ್ತ ಮುಖಂಡರು. ಇನ್ನು ಮೆಥೋಡಿಸ್ಟ್ ಮುಖ್ಯ ಕೇಂದ್ರೀಯ ಚರ್ಚ್ ಮಂಗಲ್ಪೇಟ್ ಬೀದರ್ಗೆ ನೂತನ ಜಿಲ್ಲಾ ಮೇಲ್ವಿಚಾರಕರಾಗಿ ಆಗಮಿಸಿದಂತಹ ಥಾಮಸ್ ಡಿಸೋಜಾ ಅವರಿಗೆ ಸೆಂಟ್ ಪೌಲ್ ಮೆಥೋಡಿಸ್ಟ್ ಚರ್ಚ್ ಶಹಗಂಜ್ ಸಭೆಯ ಸದಸ್ಯರು ಹಾಗೂ ಕ್ರೈಸ್ತ ಮುಖಂಡರು ಸೇರಿ ಬೀದರ್ ಆಗಮನದ ಸ್ವಾಗತವನ್ನು ಕೋರಿ ಸನ್ಮಾನ ಮಾಡಿ ಸ್ವಾಗತಿಸಿದರು. ಈ ವೇಳೆ ಮಾತನಾಡಿದಂತಹ ಜಿಲ್ಲಾ ಮೇಲ್ವಿಚಾರಕ ಥಾಮಸ್ ಡಿಸೋಜಾ ಅವರು, ಈಗಾಗಲೇ ನನಗೆ ನೀಡಿದಂತಹ ಜವಾಬ್ದಾರಿಯನ್ನು ನಾನು ವಹಿಸಿಕೊಂಡು ಕೇಂದ್ರ ಸಭೆ ಮಂಗಲ್ಪೇಟ್ ಚರ್ಚ್ಗೆ ಭೇಟಿಯನ್ನು ನೀಡಿ 2 ವಾರ ಮುಗಿದ್ವು ಮತ್ತು ದೇವರ ಸಂದೇಶ ಸಾರಲು ಪ್ರಾರಂಭಿಸಿದ್ದೇನೆ ಹಾಗೂ ಸಭೆ ಸಂಬಂಧಿಸಿದಂತೆ ಜಿಲ್ಲೆಯ ಎಲ್ಲ ಸೇವಕರನ್ನ ಭೇಟಿ ಮಾಡಿ ಅವರ ಕುಂದುಕೊರತೆ ಬಗ್ಗೆ ಚರ್ಚೆ ಕೂಡ ಮಾಡಿದ್ದೇನೆ. ಮುಂಬರುವಂತಹ ದಿನಗಳಲ್ಲಿ ದೇವರಿಗೋಸ್ಕರ ಸಮಾಜದಲ್ಲಿ ದುಡಿಯೋಣ ಮತ್ತು ಶಾಂತಿ ಸಹಬಾಳ್ವೆಯಿಂದ ನಡೆದು ಸಮಾಜಕ್ಕಾಗಿ ಪ್ರಾರ್ಥಿಸೋಣ ಎಂದು ತಿಳಿಸಿದ್ದೇನೆ ಅಂತ ಹೇಳಿದರು. ಇನ್ನು ನನಗೆ ಸನ್ಮಾನ ಮಾಡಿದಂತಹ ಶಹಗಂಜ್ ಓಣಿಯ ನಿವಾಸಿಗಳು ನನ್ನ ಸಹೋದರರು, ಅವರು ತೋರಿದಂತಹ ಈ ಪ್ರೀತಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಬೀದರ್ ಜಿಲ್ಲೆಗೆ ಬಂದ ನಂತರ ದಿನದಿಂದ ಇಲ್ಲಿ ತನಕ ವಿಶ್ವಾಸಿ ಹಾಗೂ ಸಭೆ ಪ್ರತಿಯೊಬ್ಬರು ಹಳ್ಳಿ ನಗರದಿಂದ ಬರ್ತಾ ಆಗಮನದ ಶುಭ ಕೋರ್ತಿದ್ದಾರೆ. ಇನ್ನು ಅವರ ತೋರಿದ ಪ್ರೀತಿ ಮರೆಯಲಾಗದ ಉಡುಗೊರೆ ನನಗೆ ನೀಡಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಸಭೆಯ ಸೇವಕರು ಯಾರೆಲ್ಲ ಸೇವಾ ಸಲ್ಲಿಸುತ್ತಿದ್ದಾರೆ ಅವರಿಗೆಲ್ಲ ಬರುವ ದಿನಮಾನಗಳಲ್ಲಿ ವೇತನ ಮತ್ತು ಗೌರವಧನ ಹಾಗೂ ಇನ್ನಿತರ ಅವರ ಕುಂದುಕೊರತೆಗಳ ಬಗ್ಗೆ ಸಭೆ ನಡೆಸಿ ಸರ್ಕಾರಕ್ಕೆ ಮನವಿ ಮಾಡಿ ಬೇಕಾಗುವಂಥ ವ್ಯವಸ್ಥೆಯನ್ನು ಕಲ್ಪಿಸಲು ಸರ್ಕಾರಕ್ಕೆ ಹಾಗೂ ನಮ್ಮ ಸಂಸ್ಥೆಗೆ ತಿಳಿಸ್ತೇನೆ ಎಂದು ಮಾಧ್ಯಮದ ಮುಖಾಂತರ ಹೇಳಿದರು. ಇನ್ನು ಮತ್ತೆ ಇದೇ ಸಂದರ್ಭದಲ್ಲಿ ಸನ್ಮಾನ ಮಾಡಿ ಅಭಿನಂದನೆ ತಿಳಿಸಿದಂತಹ GM Christopher, Lokesh Jeevan, Samson Dhoni, Steven K Basava, Rahul Verma, Deepak Chickpet, Pintu ಇನ್ನು ಅನೇಕರು ಭಾಗಿಯಾಗಿ ಅವರಿಗೆಲ್ಲರಿಗೂ ಧನ್ಯವಾದವನ್ನು ತಿಳಿಸಿದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಸ್ತೋತ್ರ ಹೇಳ್ತೇನೆ. ಮತ್ತು ವಿಶೇಷವಾಗಿ ಈ ಬೀದರ್ಗೆ ನಾನು ದಿನಾಂಕ 6ನೇ ದಿನಾಂಕದಂದು ಬಂದು ಅವತ್ತಿನ ದಿವಸ ಭಾನುವಾರದ ಆರಾಧನೆಯಲ್ಲಿ ಭಾಗವಹಿಸಿ ಶುಕ್ರವಾರ ದಿವಸ ನಮ್ಮ ಪ್ರಯಾಣ ಪ್ರಾರಂಭವಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಭಕ್ತರು, ಅನೇಕ ಭಕ್ತರು ಭಾಳಷ್ಟು ತುಂಬ ಖುಷಿಯಾಗಿದ್ದಾರೆ, ಭಾಳ ಸಂತೋಷವಾಗಿದ್ದಾರೆ. ನಾವು ಬಂದಂಥ ಒಂದು ಮುಖ್ಯವಾದ ಉದ್ದೇಶ ಏನಂದರೆ, ನಮ್ಮ ಬೀದರ್ ಜಿಲ್ಲೆ, ನಮ್ಮ ಸಂಸ್ಥೆಗಳು, ನಮ್ಮ ಶಾಲೆಗಳು, ಹಾಸ್ಟೆಲ್ಗಳು, ವಸತಿ ಗೃಹಗಳೆಲ್ಲ ಚೆನ್ನಾಗಿ ಒಂದು ಒಳ್ಳೆಯ ಒಂದು ಮಟ್ಟಕ್ಕೆ ಬೆಳವಣಿಗೆ ಆಗಬೇಕೆಂಬುದೇ ನಮ್ಮ ಉದ್ದೇಶ. ಯಾಕಂದರೆ ಈಗ ಶಾಲೆಗಳು ಒಂದು ಅಳಿವಿನ ಅಂಚಿನಲ್ಲಿವೆ. ಅಂದರೆ ಈಗ ಅದರ ಸ್ಥಿತಿಗತಿಗಳು ನೀವು ಕಣ್ಣಿನಿಂದ ನೋಡ್ತಾ ಇದ್ದೀರಿ. ನಾವು ಓದಿರುವ ಸಂಸ್ಥೆಗಳು ಈಗೆಲ್ಲ ಪೂರ್ಣವಾಗಿ ಶಿಥಿಲಗೊಂಡಿವೆ. ಮತ್ತು ಅದಕ್ಕೆ ಜೀವ ತುಂಬಬೇಕು. ನಾವೆಲ್ಲ ಸೇರಿ, ನಾವೆಲ್ಲರೂ ಕೈ ಜೋಡಿಸಿ ನಮ್ಮ ಬೀದರ್ ಜಿಲ್ಲೆಯ ಒಬ್ಬೊಬ್ಬ ಕ್ರೈಸ್ತ ಸಹೋದರ ಸಹೋದರಿಯರೆಲ್ಲರೂ ಒಗ್ಗಟ್ಟಾಗಿ ಪ್ರೀತಿಯಿಂದ ಈ ಕ್ರಿಸ್ತನು ಕೊಟ್ಟಂಥ ಈ ಸೇವೆ ನಾವೆಲ್ಲರೂ ಮುಂದುವರಿಸ್ಕೊಂಡು ಹೋಗುವುದೇ ನಮ್ಮ ಮುಖ್ಯವಾದ ಉದ್ದೇಶ. ಯಾವುದೇ ರೀತಿಯಾದಂಥ ಭೇದ ಭಾವ ಮಾಡದೆ, ತಾರತಮ್ಯ ಮಾಡದೆ ಎಲ್ಲರೂ ನಮ್ಮವರು ಮತ್ತು ಎಲ್ಲರಿಗಾಗಿ ನಾವು ಸದಾ ಸೇವೆ ಮಾಡಲು ಸಿದ್ಧವಾಗಿದೆ. ಈ ಅಧಿಕಾರದಲ್ಲಿದ್ದೇನೆ ಅಂಥೇಳಿ ನಾನು ಯಾವ ಒಂದು ನನಗೆ ಯಾವ ಹೆಮ್ಮೆ ಅಂದರೆ ನಾನು ಕ್ರಿಸ್ತನಲ್ಲಿ ಹೆಮ್ಮೆ ಪಡ್ತೇನೆ. ಮತ್ತು ಯಾರು ಬಂದ್ರೂ ನಮ್ಮ ಸಮಾಜದಲ್ಲಿರುವಂಥ ಪ್ರತಿ ಒಬ್ಬೊಬ್ಬರಿಗೂ ನಾನು ಪ್ರೀತಿಯಿಂದ ಸ್ವಾಗತ ಮಾಡಲು ಬಯಸ್ತೇನೆ.
ಮತ್ತು ನೀವು ತೋರಿಸಿದ ಈ ಪ್ರೀತಿಗಾಗಿ ಸಹಸ್ರಾರು ಭಕ್ತರು ಬೀದರ್ ಜಿಲ್ಲೆಯಲ್ಲಿರುವಂಥ ಎಲ್ಲ ಸಹೋದರ ಸಹೋದರಿಯರು, ನಾನು ಬಂದ ಈ ಬೀದರ್ ಜಿಲ್ಲೆಗೆ ವರ್ಗಾವಣೆಗೆ DS ಅವರು ಬಂದಿದ್ದಾರೆ ಅಂದಾಗ ಅನೇಕರು ಬಂದು ದಿನಾಲು ಸ್ವಾಗತ, ದಿನಾಲು ಒಂದು ಪ್ರಾರ್ಥನೆ ಅವ್ರು ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಬೇಕು, ದೊಡ್ಡ ಚೇಂಜಸ್ ಆಗಬೇಕು. ನಮ್ಮ ಭಕ್ತರ, ನಮ್ಮ ಪಾಸ್ಟರ್ಸ್ಗಳ ಸ್ಯಾಲ್ರಿಗಳು ಸುಮಾರು 2019ರಿಂದ ಅವರಿಗೆ ಒಂದು ತಿಂಗಳಿಗೆ ಬರ್ತಕ್ಕಂಥ ವೇತನ ಇಲ್ಲ. ಅದಕ್ಕಾಗಿ ನಮ್ಮ ಮಾನ್ಯ ಬಿಷಪ್ ಧರ್ಮಾಧ್ಯಕ್ಷರಾದಂಥ ಡಾಕ್ಟರ್ ಅನಿಲ್ ಕುಮಾರ್ ಸರ್ವನ್ ಬಿಷಪ್ ಅವರು ಅವರಿಗಾಗಿ ಬಹಳ ಕಾಳಜಿ ವಹಿಸಿದ್ದಾರೆ. ನಮ್ಮ ಸಭಾಪಾಲಕರಿಗೆ ತಿಂಗಳಿಗೆ ಅವರಿಗೆ ವೇತನ ಬರಲೇಬೇಕು ಮತ್ತು ಅವರಿಗೆ ಸಂಬಳ ಬರುವಂಥದ್ದು ನಾವು ಎಲ್ಲ ವಿಧದಲ್ಲಿ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಅವರಿಗೆ ಆದಷ್ಟು ಬೇಗ ತಲುಪಬೇಕೆಂಬುದೇ ಅವರ ಮುಖ್ಯವಾದ ಉದ್ದೇಶ. ಮತ್ತು ನಮ್ಮ ಸಮಾಜದಲ್ಲಿ ಇರುವಂಥ ಎಲ್ಲ ದೈವ ಸೇವಕರು ಚೆನ್ನಾಗಿರಬೇಕು ಮತ್ತು ಅವರ ಸೇವೆ ಚೆನ್ನಾಗಿ ನಡಿಬೇಕೆಂಬುದೇ ಅವರ ಮುಖ್ಯವಾದ ಉದ್ದೇಶ ಇದೆ. ಹೀಗಾಗಿ ಇವತ್ತು ಬೀದರ್ ಜಿಲ್ಲೆಗೆ ತಂದೆಯಾದ ದೇವರು ನಮ್ಮನ್ನು ಕರೆತಂದಿದ್ದಾನಂದರೆ ಅದರ ಉದ್ದೇಶನೇ ಬೇರೆ ಇದೆ. ದೇವರ ಚಿತ್ತ ನೆರವೇರಿಸುವಂಥದ್ದೇ ನಮ್ಮ ಆಹಾರ. ನಮ್ಮ ಸ್ವಾರ್ಥಕ್ಕಾಗಿ ಆಗಲಿ, ನಮ್ಮ ಹೊಟ್ಟೆಪಾಡಿಗಾಗಲಿ ನಾವು ದುಡಿಯದೆ ಸಮಾಜಕ್ಕಾಗಿ, ಸಮಾಜದ ಹಿತಕ್ಕಾಗಿ ಮತ್ತು ಒಳ್ಳೆಯದಕ್ಕಾಗಿ ನಾವು ದುಡಿಯಲು ನಾವಿಲ್ಲಿ ಬಂದಿದ್ದೇವೆ. ಇದು ನನ್ನ ಒಬ್ಬನಿಂದ ಆಗೋದಿಲ್ಲ. ನೀವೆಲ್ಲರೂ ಕೈ ಜೋಡಿಸಿದಾಗ ಮಾತ್ರ ನಾವು ಎಂಥದೇ ಕಠಿಣ ಕೆಲಸ ಇದ್ದರೂ ಸಹ ದೇವರು ಅದನ್ನು ನಮಗೆ ಅದ್ಭುತವಾಗಿ ನಡೆಸಿಕೊಡ್ತಾನೆ. ಅದರಲ್ಲಿ ಯಶಸ್ವಿ ತಂದೆಯಾದ ದೇವರು ನಮಗೆ ಕೊಡ್ತಾನೆ ಎಂಬುದಾಗಿ ಸಂತೋಷವಾಗಿ ಈ ಒಂದು ಸಂದೇಶವನ್ನು ನಮ್ಮ ಕನ್ನಡ ನ್ಯೂಸ್ ಚಾನಲ್ದವರಿಗೆ ನಾವು ಕೊಡಲು ಬಯಸ್ತೇನೆ. ಮತ್ತು ಎಲ್ಲ ಕನ್ನಡ ಚಾನಲ್ ಮೀಡಿಯಾದವರಿಗೆ ನಾನು ಹೃದಯಪೂರ್ವಕವಾಗಿ ವಂದನೆ ಸಲ್ಲಿಸ್ತೇನೆ. ತಾವು ಬಂದು ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನಮ್ಮ ಒಂದು ಬೈಟನ್ನು ಸ್ವಲ್ಪ ಕ್ಷಣ ನೀವು ಕೇಳಲು ಬಯಸಿದ್ದೀರಿ. ಅದರ ಪ್ರಕಾರವಾಗಿ ನಾನು ಕೊಡಲು ಸಿದ್ಧನಾಗಿದ್ದೇನೆ. ಮತ್ತು ನಮ್ಮ ಸೇವೆ ಯಾವಾಗಲೂ ನಿಮಗಾಗಿ ಸಿದ್ಧವಾಗಿದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಸ್ವಾರ್ಥತೆ ಇಲ್ಲ. ಸಮಾಜಕ್ಕಾಗಿ ಸೇವೆ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಅಧಿಕಾರದ ದಾಹ ನಮಗಿಲ್ಲ. ಸಿಂಪಲ್ಲಾಗಿ ಸರಳ ಜೀವಿಯಾಗಿ ನಾನು ಎಲ್ಲರ ಸಂಗಡ ಬೆರೆತು ನಾನು ಸೇವೆ ಮಾಡಲು ಇದನ್ನೇ ನನ್ನ ಮುಖ್ಯವಾದಂಥ ಗುರಿ ಮತ್ತು ಉದ್ದೇಶ ಇಟ್ಕೊಂಡಿದ್ದೇನೆ. ಎಲ್ಲ ನಮ್ಮ ಜೊತೆ ಬಂದಂಥ ನಮ್ಮ ಶಹಗಂಜಿನ ಎಲ್ಲ ನಮ್ಮ ಆತ್ಮೀಯ ಸಹೋದರರಾದಂಥ ಎಲ್ಲರಿಗೂ ನಾನು ಯೇಸು ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ನೀವು ಸಹ ಯಾವಾಗಲೂ ನಮ್ಮ ಜೊತೆ ಇದ್ದೀರಿ, ಅದೇ ನನಗೆ ಸಂತೋಷ. ಇನ್ನು ನೀವು ಬಂದದ್ದೇ ನನಗೆ ದೊಡ್ಡ ಬಲ. ಈಗ ನನಗೊಂದು ದೊಡ್ಡ ಶಕ್ತಿ ನನ್ನ ಹಿಂದಿದೆ. ಅದಕ್ಕಾಗಿ ಅದು ದೇವರು ಕಳಿಸಿದಂಥ ಈ ಶಕ್ತಿ, ದೇವರು ಕೊಟ್ಟಂಥ ಈ ಬಲ, ಈ ಬಲದಿಂದ ನಾನು ಮುಂದೆ ಸಾಗಲು ನಾನು ಬಯಸ್ತೇನೆ. ದೇವರು ನಮ್ಮೊಂದಿಗಿರಲಿ, ಆಶೀರ್ವಾದ ಮಾಡಲಿ ಮತ್ತು ದೇವರು ನಿಮ್ಮ ಜೀವಿತದಲ್ಲಿ ದೇವರ ಆಶೀರ್ವಾದ ಮಾಡಲಿ ಎಂಬುದೇ ನನ್ನ ಪ್ರಾರ್ಥನೆ ಆಗಿರುತ್ತದೆ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಇಷ್ಟು ಹೇಳಿ ನಾನು ಮುಕ್ತಾಯಗೊಳಿಸ್ತೇನೆ. ನಿಮ್ಮೆಲ್ಲರಿಗೂ ಮತ್ತೊಂದು ಸಾರಿ ಧನ್ಯವಾದಗಳು ಹೇಳ್ತೇನೆ. ಆಮೇನ್.